ನಮಸ್ಕಾರ ರೈತ ಬಾಂಧವರೇ, ನಾವೀಗ ಕೀಟ ಭಕ್ಷಕ ಸಸ್ಯಗಳ ಬಗ್ಗೆ ಒಂದಷ್ಟು ಮಾಹಿತಿನ ಪಡ್ಕೊಳಕ್ ಬಂದಿದ್ದೀನಿ. ಸೊ ಬನ್ನಿ, ಇದ್ರ ಬಗ್ಗೆ ಮಾಹಿತಿನ ಪಡ್ಕೊಂಬರೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮೊಂದು ಪರಿಚಯ ಮಾಡ್ಕೊಡಿ ಸರ್.
ಹಾ, ನನ್ನ ಹೆಸರು ಸುಡಲಯಾಂಡಿ. I'm from Tamil Nadu.
ಹಾಂ, Okay.
ನಾನಿಲ್ಲಿ ಎಂ ಎಸ್ ಸಿ ಮಾಡ್ತೀನಿ. ಇದು ಕೃಷಿ ಮೇಳ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ವರ್ಲ್ಡ್ ಆಫ್ ಫ್ಯಾಸಿನೇಟಿಂಗ್ insect ಅಲ್ಲಿ ಇದು ನಾವು ತಗೊಂಡು ಬಂದು, ಇದು ಕೊಚ್ಚಿನಲ್ಲಿಂದ ತಗೊಂಡು ಬಂದಿದೆ.
ಹಾಂ ಸರ್.
ಇದು ಕೀಟ ಭಕ್ಷಕ ಸಸ್ಯಗಳು.
Okay sir.
ಇದರ ಹೆಸರು pitcher plant ಇದು.
Pitcher plant, okay sir.
ಇದರ ಹೆಸರು venus fly trap ಇದು.
Okay, one second sir. Okay sir, ಇದು ಯಾವ ಥರ ಟ್ರ್ಯಾಕ್ ಮಾಡುತ್ತೆ ಅಂದರೆ ಯಾವ ಥರ?
ಆ ಇದು ಸೆನ್ಸರಿ ಆ ತರ ಅಟ್ರಾಕ್ಟ್ ಮಾಡುತ್ತೆ. ಇದು ಒಳಗಡೆ ಸೆನ್ಸರಿ ಹೇರ್ಸ್ ಆ ತರ ಇದೆ.
ಹಾಂ,
ಅದು insects ಬಂದ ಆಮೇಲೆ ಅದು ಕ್ಲೋಸ್ ಆಗುತ್ತೆ.
ಓಕೆ ಸರ್.
ಆಮೇಲೆ ಎನ್ಸೈಮ್ ಸೆಕ್ರೇಟ್ ಆಗುತ್ತೆ.
ಓಕೆ ಸರ್.
ಆಮೇಲೆ ಅದು ಕ್ಲೋಸ್ ಆಗಿ ಡೈಜೆಷನ್ ಮಾಡುತ್ತೆ.
ಹಾಂ ಹಾಂ
ಒಂದು ಇನ್ಸೆಕ್ಟ್ಗೂ ಒಂದು ವಾರ ಬೇಕು ಫಾರ್ ಡೈಜೆಷನ್. ಇದು ಇದು ಇನ್ಸೆಕ್ಟ್ ಆಮೇಲೆ ಅದು ಆಟೋಮೆಟಿಕ್ಲಿ ಓಪನ್ ಆಗುತ್ತೆ.
ಹಾಂ ಹಾಂ ಓಕೆ ಸರ್.
Then ಅದು ರಿಲೀಸ್ ಆಗುತ್ತೆ.
ಡೆತ್ ಆಗಿರುತ್ತೆ. ಓಕೆ ಸರ್, ಇದು ಯಾವ ಥರ ವರ್ಕ್ ಮಾಡುತ್ತೆ ಸರ್?
ಇದು ಒಳಗಡೆ ನೀರಿದೆ.
Okay sir.
ಇದು ಸ್ಮೆಲ್ ಸೆಕ್ರೇಟ್ ಆಗುತ್ತೆ.
Okay sir.
ಆಮೇಲೆ insects ಬಂದು ಒಳಗಡೆ ಹೋಗ್ಬೇಕು, ಹೋಗಿ ಅಲ್ಲಿ ಟಾಕ್ಸಿಕ್ ಎನ್ಸೈಮ್ಸ್ ಇದೆ.
ಹಾಂ ಹಾಂ ಸರ್.
ಆಮೇಲೆ ಅದು insects ಹೋಗ್ಬೇಕು, ವಾಪಸ್ ಬರಕ್ಕಾಗಲ್ಲ.
ಹಾಂ ಹಾಂ ಅಲ್ಲೇ ಸತ್ತೋಗುತ್ತೆ.
ಆಮೇಲೆ ಡೈಜೆಷನ್ ಮಾಡ್ತಿ ಒಂದು ಒಂದು ತಿಂಗಳು ಆಗು ಆಗುತ್ತೆ ಡೈಜೆಷನ್.
ಓಕೆ ಓಕೆ ಸರ್, ಈಗ ನಮ್ಮ ರೈತರು ಒಂದು ಎಕರೆಗಟ್ಟಲೆ ಕೃಷಿ ಮಾಡ್ತಾ ಇರ್ತಾರೆ, ಐದು ಎಕರೆ, ಆರು ಎಕರೆ, ಹತ್ತು ಎಕರೆ ಇಟ್ಕೊಂಡು. ಸೊ ಇದು ಎಲ್ಲಾ ಥರದ ಇನ್ಸೆಕ್ಟ್ನ ಇದು ಮಾಡುತ್ತಾ ಅಥವಾ ಕೆಲವೊಂದು ಪರ್ಟಿಕ್ಯುಲರ್ ಅಷ್ಟೇ ಕೀಟಗಳನ್ನ ಇದು ಮಾಡುತ್ತಾ?
ಪರ್ಟಿಕ್ಯುಲರ್ ಆ ಥರ ಅಟ್ರಾಕ್ಟ್ ಆಗುತ್ತೆ, ಲೈಕ್ ಫ್ಲೈಯಿಂಗ್ insects ಆ ಥರ.
ಹಾಂ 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 ಹಾಂ
ಪಿನ್ ಸ್ಪೈಡರ್ಸ್ ಅದು ಇನ್ಸೆಕ್ಟ್ ಅಟ್ರಾಕ್ಟ್ ಆಗುತ್ತೆ.
ಓಕೆ ಸರ್, ಈಗ ನಾವು ಒಂದು ಎಕರೆಯಲ್ಲಿ ಇದನ್ನ ಹಾಕೋಬೇಕಂದ್ರೆ ಎಷ್ಟು ಹಾಕೋಬೋದು ಸರ್? ಎಷ್ಟು ಪ್ಲಾಂಟ್ ಇದು ಮಾಡ್ಬೇಕಾಗ್ತದೆ ಅಷ್ಟು?
ಇದು ಅಷ್ಟೇ ಯೂಸ್ ಆಗಲ್ಲ. ಇದು ಈ ನ್ಯಾಚ್ ನೇಚರ್ಸ್ ಇನ್ಸ್ಟಿಂಕ್ಟ್.
ಹಾಂ ಹಾಂ ಹಾಂ
ಲೈಕ್ ಇದು ಫಾರೆಸ್ಟ್ ಏರಿಯಾ, ಡಂಪ್ ಏರಿಯಾ ಅಲ್ಲಿ ಅಷ್ಟೇ ಇದೆ ಇದು.
ಹಾಂ ಈ ಫಾರ್ಮ್ ಲ್ಯಾಂಡಲ್ಲಿ ಯೂಸ್ ಆಗುತ್ತೆ?
ಇಲ್ಲ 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 ಅಷ್ಟೇ ಯೂಸ್ ಇಲ್ಲ.
ಫಾರ್ಮ್ ಲ್ಯಾಂಡಲ್ಲಿ ಯೂಸ್ ಆಗುತ್ತೆ. Okay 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 sir.
Gardening, landscape ಅಲ್ಲಿ ಅಷ್ಟೇ ಯೂಸ್ ಮಾಡುತ್ತೆ.
ಹಾಂ ಹಾಂ ಓಕೆ. ಸರಿ ಸರ್, ಇಷ್ಟೊತ್ತು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ನನ್ರಿ, thanks.